ಹಾಯ್, ಹಲೋ, ನಮಸ್ಕಾರ. Welcome to Aditya vlog ಚಾನಲ್ಗೆ. ಬನ್ನಿ ವೀಕ್ಷಕರೇ, ನಾನಿವತ್ತು ವಿಜಯಪುರ ಜಿಲ್ಲೆಯಲ್ಲಿರುವಂಥ ಶಿವಗಿರಿ ಗಾರ್ಡನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿರುವಂಥ ಬಸಂತವನ ಗಾರ್ಡನ್ ಮತ್ತು ಅಲ್ಲಿರುವಂಥ ದೊಡ್ಡದಾದಂಥ ಶಿವನ ಒಂದು ಮೂರ್ತಿಯನ್ನು ನೋಡ್ಕೊಂಡು ಬರೋಣ ಅಂತ ಬರ್ರಿ. ಅಂತೂ ಫೈನಲ್ ಆಗಿ ನಾನು ವಿಜಯಪುರ ಬಸ್ ಸ್ಟ್ಯಾಂಡ್ಗೆ ಬಂದೆ. ಈಗ ನಾವು ಇಲ್ಲಿಂದ ಯಾವ ಬಸ್ಸಿಗೆ ಹೋಗೋದಂತ ನಿಮಗೆ ತೋರಿಸ್ತೀನಿ. ನೀವು ಬಸ್ಸಿಗೆ ಅಲ್ಲದೆ ನಿಮ್ಮ ಸ್ವಂತ ವಾಹನಗಳನ್ನು ಮಾಡ್ಕೊಂಡು ಬಂದ್ರೂ ಓಕೆ. ನೀವು ಬಸ್ಸಿಗೆ ಬಂದರೂ ಕೂಡ ಬಸ್ಸಿನ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ನೋಡಿ, ಇಲ್ಲಿದೆ ನೋಡಿ ಈ ಬಸ್ಸು ಇಂಗಳೇಶ್ವರ ಅಥವಾ ಉಕ್ಲಿ ಅಂತ ಬೋರ್ಡ್ ಇದೆ. ಈ ಉಕ್ಲಿಗೆ ಹೋಗುವಂಥ ನಾವು ಬಸ್ಸಿಗೆ ಹತ್ತಿದರೆ ನಮ್ಮನ್ನು ನೇರವಾಗಿ ಶಿವಗಿರಿಯ ಸಮೀಪ, ಶಿವಗಿರಿ ಎದುರಿಗೇನೆ ನಮ್ಮನ್ನು ಇಳಿಸ್ತಾರೆ. ಬಸ್ ಸ್ಟ್ಯಾಂಡಿಂದ ನಮಗೆ ಆಟೋದಲ್ಲಿ ಬರೋದು ಕೂಡ ಅನುಕೂಲವಿದೆ. ಒಂದು 20ರಿಂದ 30 ರೂಪಾಯಿ ಚಾರ್ಜ್ ತಗೋತಾರೆ. ಜೊತೆಗೆ ಇಲ್ಲಿ ನಾವು ತಂದಂಥ ವಾಹನಗಳಿಗೆ ಪಾರ್ಕಿಂಗ್ ಮಾಡೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಐತಿ ಮತ್ತು ಪಾರ್ಕಿಂಗ್ದ ಒಂದು ಚಾರ್ಜನ್ನು ತಗೋತಾರೆ. ಶಿವಗಿರಿ ಎದುರುಗಡೆ ಹೋಟೆಲ್ಗಳ ವ್ಯವಸ್ಥೆ ಕೂಡ ಐತಿ. ಇಲ್ಲಿದೆ ನೋಡಿ ಶಿವಗಿರಿಯ ಮತ್ತು ಬಸಂತವನದ ಒಂದು ಮೇನ್ ಗೇಟ್ ಇದು ಫ್ರಂಟ್. ಇಲ್ಲೇ ನಾವು ಹೋಗಬೇಕು. ಅಂದ್ರೆ ಇಲ್ಲಿರುವಂಥ ಒಂದು ಮೇನ್ ಗೇಟ್ ಪಕ್ಕದಲ್ಲೇ ಒಂದು ಕೌಂಟ್ರ್ ಇದೆ. ಆ ಕೌಂಟ್ರಲ್ಲಿ ಟಿಕೆಟ್ ಕೊಡುವಂಥ ವ್ಯವಸ್ಥೆ ಇದೆ. ನಾವು ಅಲ್ಲಿ ಹೋಗಿ ಟಿಕೆಟನ್ನು ತೆಗೆಸ್ಕೊಂಡು ಒಳಗೆ ಹೋಗಬೇಕು. ಒಬ್ಬರಿಗೆ 20 ರೂಪಾಯಿ ಚಾರ್ಜ್ ಇದೆ. ಅಂದರೆ ದೊಡ್ಡವರಿಗೆ ಚಿಕ್ಕವರಿಗೆ ಅಂತ ಬೇರೆ ಬೇರೆ ಚಾರ್ಜ್ ಇದೆ. ಅಲ್ಲಿ ಎದುರುಗಡೆ ಒಂದು ಬೋರ್ಡನ್ನು ಹಾಕ್ಯಾರ. ಆ ಬೋರ್ಡ್ ನೋಡಿಕೊಂಡು ಓದಿ ನೀವು ಟಿಕೆಟನ್ನು ತೆಗೆಸ್ಕೊಂಡು ಒಳಗಡೆ ಹೋಗ್ಬೋದು. ನೋಡಿ, ಇದೇ ಶಿವಗಿರಿ ಒಂದು ಒಳಗಿನ ಆವರಣ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುವಂಥ ಒಂದು ಶಿವಗಿರಿ ಒಳಗಿನ ಪ್ಲೇಸ್ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತದೆ. ಈ ಶಿವಗಿರಿಯು ಕರ್ನಾಟಕ ರಾಜ್ಯದ ವಿಜಯಪುರ ಎಂಬ ಜಿಲ್ಲೆಯಲ್ಲಿ ಬರ್ತತ್ರಿ. ಇದು ಒಂದು ಸಿಟಿಯಿಂದ ಒಂದು 5 ಕಿಲೋಮೀಟರ್ ದೂರ ಐತಿ. ನೋಡಿ, ಇಲ್ಲಿದೆ ನೋಡಿ ಬಸವಂತವನ ಶಿವಗಿರಿ ಅಂತ ಹೇಳಿ ಒಂದು ಡಿಸೈನಲ್ಲಿ ಹೆಸರನ್ನು ಬರೆಸಿ ಹೆಸರನ್ನು ಹಾಕ್ಯಾರ. ಹೆಸರು ಅಂದ್ರೆ ತುಂಬಾ ಲುಕ್ ಕಾಣಿಸ್ತದ. ನೋಡಿ, ಈ ಹೆಸರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಕೂಡ ಅಕ್ಕಮಹಾದೇವಿ ಬಸವಣ್ಣನವರ ಸುಂದರ ಮೂರ್ತಿಗಳದಾವು. ನೋಡಿ, ಇಲ್ಲಿ ಬೋರ್ಡನ್ನು ಹಾಕ್ಯಾರ, ಯಾರೂ ಕೈಲಿ ಮುಟ್ಟೋ ಹಾಗಿಲ್ಲ, ಮುಟ್ಟಿದ್ರೆ 500 ರೂಪಾಯಿ ದಂಡವನ್ನು ಕೊಡಬೇಕಾಗತ್ತೆ ಅಂತ ಬೋರ್ಡನ್ನು ಹಾಕ್ಯಾರ. ಹೀಗಾಗಿ ಯಾರೂ ಕೂಡ ಅದನ್ನ ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ. ಇಲ್ಲಿದೆ ನೋಡಿ, ಇವರೇ ನೋಡಿ ಬಸವಂತ್ ಕುಮಾರ್ ಪಾಟೀಲ್ ಅಂತ ಹೇಳಿ. ಇವರೇ ಈ ಶಿವಗಿರಿಯ ಒಂದು ಶಿವನ ಒಂದು ಮೂರ್ತಿಯನ್ನು ಕಟ್ಟಿಸಿದವರು. ಈ ಬಸವಂತವನವು ಸುಮಾರು 18 ಎಕರೆಗೆ ವಿಸ್ತೀರ್ಣವನ್ನು ಹೊಂದೈತ್ರಿ ಇದು. ಈ ಒಂದು ಶಿವನ ಮೂರ್ತಿಯನ್ನು ಬಸವಂತ ಕುಮಾರ್ ಅವರು ತಮ್ಮ ತಾಯಿಗೋಸ್ಕರ ಶಿವನ ಮೂರ್ತಿಯನ್ನು ನಿರ್ಮಿಸಿದ್ದಾರೆ. ಇಲ್ಲಿದೆ ನೋಡಿ ಬೋರ್ಡನ್ನು ಹಾಕ್ಯಾರ. ಶಿವನ ಒಂದು ಮೂರ್ತಿಯನ್ನು ನೋಡಕ್ಕೆ ಹೋಗುವಂಥ ದಾರಿಯ ಒಂದು ಗುರುತಿದು. ಇಲ್ಲಿ ಒಳಗಡೆ ಹೋದರೆ ನಮಗೆ ಶಿವನ ಮೂರ್ತಿ ಸಿಗ್ತೈತಿ.
ಈ ಕಡೆ ನೋಡಿ, ಈ ಬಸವಂತ ಕುಮಾರ್ ಪಾಟೀಲ್ ಅವರು ತಮ್ಮ ತಾಯಿಯ ನೆನಪಿಗೋಸ್ಕರ ತಾಯಿಯ ಚಿತ್ರವನ್ನು ಗೋಡೆ ಮೇಲೆ ಬಿಡಿಸ್ಯಾರ. ಅದಕ್ಕೆ ಅವ್ವ ಅನ್ನುವ ಒಂದು ಪ್ರೀತಿಯ ಹೆಸರನ್ನು ಕೂಡ ಹಾಕ್ಸ್ಯಾರ. ಬರ್ರಿ ಹಂಗಾರೆ ನಾವು ಈಗ ಹೋಗಿ ಒಂದು ಶಿವನ ಮೂರ್ತಿಯನ್ನು ನೋಡಿ ಶಿವನ ದರ್ಶನವನ್ನು ಮಾಡೋಣಂತ. ನೋಡಿ ಹೇಗಿದೆ ಒಳಗಿನ ಒಂದು ಗಾರ್ಡನ್ನು. ಈ ಪ್ರಕೃತಿಯ ಸೌಂದರ್ಯವನ್ನು ನೋಡೋಕೆ ತುಂಬ ಖುಷಿ ಆಕತಿ. ಈ ಕಡೆ ಬಂದರೆ ರಾಧಾಕೃಷ್ಣನ ಒಂದು ಸುಂದರ ಮೂರ್ತಿಗಳದಾವು. ನೋಡೋದಕ್ಕೆ ತುಂಬ ಚೆನ್ನಾಗಿ ಅದಾವು. ಹಂಗೆ ಇಲ್ಲಿ ಕೂಡ ಯಾವುದೇ ಮೂರ್ತಿಗಳನ್ನು ಮುಟ್ಟೋ ಹಾಗಿಲ್ಲ ಅಂಥೇಳಿ ದಂಡ ಹಾಕಬೇಕಾಗತ್ತದೆ ಅಂಥೇಳಿ ಬೋರ್ಡನ್ನು ಹಾಕ್ಯಾರ. ಇಲ್ಲಿ ಹಾಕಿರುವಂಥ ರೂಲ್ಸನ್ನು ಎಲ್ಲರೂ ಫಾಲೋ ಮಾಡಿ. ನೋಡಿ, ಶ್ರೀಕೃಷ್ಣನಿಗೆ ಪ್ರಿಯವಾದಂಥ ಇಷ್ಟವಾದ ಸುಂದರ ಗೋಮಾತೆಯರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚಂದದಾಳ ಗೋಮಾತೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಗಾಯತ್ರಿ ದೇವಿ ಒಂದು ಗುಡಿ. ಅದು ತುಂಬ ಚೆನ್ನಾಗಿದೆ. ಇಲ್ಲಿ ಶಿವನ ಮೂರ್ತಿ ಒಂದೇ ಅಲ್ಲ, ಬೇರೆ ಬೇರೆ ದೇವರುಗಳ ಒಂದು ಸಣ್ಣ ಸಣ್ಣ ಗುಡಿಗಳು ಅದಾವು. ಹೋಗ್ತಾ ಹೋಗ್ತಾ ನಿಮಗೆ ಮುಂದೆ ನಾನು ಅದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಕೂಡ ನವಗ್ರಹವನ್ನು ಸ್ಥಾಪನೆ ಮಾಡ್ಯಾರ. ಇಲ್ಲಿದೆ ನೋಡಿ ಶಿವಗಿರಿಯ ಒಂದು ಸುಂದರ ಶಿವನ ಮೂರ್ತಿ, ಅತಿ ಎತ್ತರವಾದಂಥ ಚೆನ್ನಾಗಿರುವಂಥ ಶಿವನ ಮೂರ್ತಿ. ಈ ಶಿವನ ಮೂರ್ತಿಯು ಸುಮಾರು 85 ಅಡಿಯಷ್ಟು ಎತ್ತರವಾಗೈತಿ. ಈ ಮೂರ್ತಿಯು ಸುಮಾರು 2006ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ಯಾರ ಇದನ್ನು. ಈ ಶಿವಗಿರಿಯು ವಿಜಯಪುರ ಸಿಟಿಯಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಐತಿ. ಅಂದ್ರೆ ಉಕ್ಕಲಿಗೆ ಹೋಗುವಂಥ ರಸ್ತೆಯಲ್ಲಿ ಬರ್ತೈತಿ ಇದು. ಇಲ್ಲಿ ಶಿವಲಿಂಗವನ್ನು ಕೂಡ ಸ್ಥಾಪನೆಯನ್ನು ಮಾಡ್ಯಾರ. ಇಲ್ಲಿರೋ ಶಿವನ ಕೊಳ್ಳಾಗಿರುವಂಥ ರುದ್ರಾಕ್ಷಿಯು ಕೂಡ ಒಂದು 50 kg ತೂಕ ಹೆಚ್ಚೈತಂತ್ರಿ. ಮತ್ತು ಅವ ಕೊಳ್ಳಾಗಿರುವಂಥ ನಾಗಸರ್ಪವು ಕೂಡ 145 ಅಡಿಯಷ್ಟು ಉದ್ದ ಐತಂತ. ಜೊತೆಗೆ ಶಿವರಾತ್ರಿಯಲ್ಲಿ ದೊಡ್ಡ ಪ್ರಮಾಣದ ಜಾತ್ರೆ ಕೂಡ ಆಕ್ಕತ್ತಂತ್ರಿ. ಆ ಜಾತ್ರೆ ದಿನ ಬಂದಂಥ ಭಕ್ತರಿಗೆ ಫ್ರೀಯಾಗಿ ಒಳಗೆ ಬಿಡ್ತಾರಂತೆ. ಯಾವುದೇ ರೀತಿ ಟಿಕೆಟನ್ನು ತಗೊಳ್ಳೋದಿಲ್ಲ ಅಂತ ಫ್ರೀಯಾಗಿ ಬಿಡ್ತಾರಂತ ಅವತ್ತು. ಪ್ರತಿ ಸೋಮವಾರ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರ್ತದಂತ್ರಿ. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರ್ತದಂತ. ಹಾಗೆ ಶ್ರಾವಣದಲ್ಲಿ ಯಾರಾದರೂ ಅನ್ನ ಸಂತರ್ಪಣೆ ಮಾಡೋರಿದ್ದರೆ 5,000 ರೂಪಾಯಿನ ಕೊಟ್ಟು ಅನ್ನ ಸಂತರ್ಪಣೆಯನ್ನು ಮಾಡಿಸ್ಬೋದು.
ನೋಡಿ ವೀಕ್ಷಕರೇ, ಇದು ಒಂದು ಸುಬ್ರಹ್ಮಣ್ಯ ಒಂದು ದೇವರು. ಶಿವನ ಪಕ್ಕದಲ್ಲಿ ಶ್ರೀ ಸುಬ್ರಹ್ಮಣ್ಯನ ಒಂದು ವಿಗ್ರಹ ಇದೆ, ನಾಗಸರ್ಪ. ನೋಡಿ, ಸುಬ್ರಹ್ಮಣ್ಯನ ಒಂದು ಇದು ವಿಗ್ರಹ ಎಷ್ಟೊಂದು ಚೆನ್ನಾಗಿದೆ. ಸಾಕ್ಷಾತ್ ಕುಕ್ಕೆ ಸುಬ್ರಹ್ಮಣ್ಯನ ಇಲ್ಲಿ ಬಂದು ಅದಾನ ಅನ್ನುವಂಗ ಕಾಣ್ತಾ ಇದ್ದಾನೆ. ಈ ಜಗತ್ತಿನ ಎಲ್ಲ ಜೀವರಾಶಿಗಳನ್ನು ಕಾಪಾಡುವಂಥ ನಮ್ಮ ಮಹಾದೇವನನ್ನು, ಶಿವನನ್ನು ನೋಡ್ತಾ ಇದ್ದರೆ ಎಷ್ಟು ನೋಡಿದರೂ ಸಾಲ್ತಾ ಇಲ್ಲ. ಹೀಗೆ ನೋಡಿ, ಶಿವನ ಒಂದು ಅಪೋಸಿಟ್ ನಂದಿಯ ಒಂದು ಮೂರ್ತಿ ಕೂಡ ಇದೆ. ಬನ್ನಿ ವೀಕ್ಷಕರು, ನಾವು ಹೀಗೆ ಒಂದು ಸ್ವಲ್ಪ ಮುಂದೆ ಹೋದರೆ ಶ್ರೀ ರಾಜರಾಜೇಶ್ವರಿ ಒಂದು ದೇವಿಯ ಮೂರ್ತಿ ಅದು. ನೋಡಿ, ಇದೇ ನೋಡಿ ರಾಜರಾಜೇಶ್ವರಿ ದೇವಿಯ ಮೂರ್ತಿ. ನೋಡಿ, ರಾಜರಾಜೇಶ್ವರಿಯ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದರ ಪಕ್ಕದಲ್ಲಿ ಸ್ವಲ್ಪ ಬಂದರೆ ನಾವು ಇಲ್ಲಿ ಪಕ್ಕದಲ್ಲಿ ಒಂದು ಗಣೇಶನ ಒಂದು ಚಿಕ್ಕ ಗುಡಿ ಇದೆ. ಬನ್ನಿ ಹಾಗಾದರೆ ನಾವು ಒಳಗಡೆ ಹೋಗಿ ಗಣೇಶನ ದರ್ಶನವನ್ನು ಮಾಡೋಣ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿದೆ ಶ್ರೀ ಗಣೇಶನ ಚಿಕ್ಕ ಗುಡಿ. ಶಿವಗಿರಿ ಒಳಗಿರುವಂಥ ವಿನಾಯಕನ ಒಂದು ಸಣ್ಣ ದೇವಸ್ಥಾನವಿದು. ನೋಡಿ, ಎಲ್ಲರಿಗೂ ಗಣೇಶನ ದರ್ಶನ ಆಯಿತು ಅನ್ಕೋತೀನಿ. ಬನ್ನಿ ಹಾಗಾದರೆ ಈ ಕಡೆ ನಾವು ಶಿವನ ಒಂದು ವಾಹನವಾಗಿರುವಂಥ ನಂದಿಯ ದರ್ಶನವನ್ನು ಮಾಡೋಣಂತ. ನೋಡಿ, ಎಷ್ಟು ಚಂದಿದೆ ನಮ್ಮ ಶಿವನ ವಾಹನವಾದಂಥ ನಂದಿಯ ಮೂರ್ತಿ. ನೋಡೋದಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಸುಂದರವಾಗಿದೆ ನಂದಿಯ ಒಂದು ಮೂರ್ತಿ. ನೋಡಿ, ಶಿವನ ಎದುರಿಗೆ ನಂದಿಯ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಯಾಕಂದರೆ ಶಿವ ಇಲ್ಲದೆ ನಂದಿ ಇಲ್ಲ, ನಂದಿ ಇಲ್ಲದೆ ಶಿವ ಇಲ್ಲ. ಶಿವ ಎಲ್ಲಿರ್ತಾನೋ ನಂದಿ ಅಲ್ಲಿರಲೇಬೇಕು. ನೋಡಿ ವೀಕ್ಷಕರೇ, ಶ್ರೀ ನಂದಿಯ ಬಗ್ಗೆ ಹೇಳೋದಾದರೆ ಶಿವನ ಎಲ್ಲ ಕಷ್ಟಗಳಿಗೂ ಇದು ಒಂದು ಹೆಗಲು ಕೊಟ್ಟು ನಿಂತು ಶಿವನನ್ನು ಬಿಟ್ಟು ಹೋಗದೆ ಯಾವಾಗಲೂ ಶಿವನ ಜೊತೆಯಲ್ಲೇ ಇರ್ತಿತ್ತಂತ. ಇಂಥ ಒಂದು ನಂದಿ ಈಗಲೂ ಕೂಡ ನಮ್ದು ಯಾವುದೇ ಕಷ್ಟ ಇದ್ದರೂ ನಂದಿಯ ಕಿವಿಯಲ್ಲಿ ಹೇಳಿದರೆ ನಂದಿ ಹೋಗಿ ಅದನ್ನು ಶಿವನಿಗೆ ಹೇಳ್ತಾನನ್ನುವಂಥ ನಂಬಿಕೆ ಇದೆ. ಇಲ್ಲಿರುವಂಥ ಒಂದು ಶಿವನ ಮೂರ್ತಿಯು ಕರ್ನಾಟಕದಲ್ಲಿ ಅತಿ ಎತ್ತರವಾದಂಥ ಎರಡನೇ ಶಿವನ ಮೂರ್ತಿಯಾಗಿದೆ. ಬಹಳ ಸುಂದರವಾದಂಥ ಶಿವನ ಮೂರ್ತಿ ಇದು. ನೋಡಿ ಫ್ರೆಂಡ್ಸ್, ಶಿವಗಿರಿ ಒಳಗೆ ಬಂದರೆ ನಾವು ಗಣೇಶನ ದರ್ಶನವನ್ನು ಮಾಡಿದ್ವಿ, ನಂದಿಯ ದರ್ಶನವನ್ನು ಮಾಡಿದ್ವಿ, ಎಲ್ಲ ದೇವರ ದರ್ಶನವನ್ನು ಮಾಡಿದ್ವಿ. ಜೊತೆಗೆ ಇಲ್ಲಿ ಬಂದಂಥ ಮಕ್ಕಳಿಗೆ ಆಡೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಮಕ್ಕಳು ಆಡುವಂಥ ತೊಟ್ಲ ಮತ್ತು ಟ್ರೈನ್ ಕೂಡ ಇದೆ. ಮಕ್ಕಳು ಆಡಿ ತುಂಬ ಖುಷಿ ಪಡ್ತಾರೆ. ಆಡೋ ವ್ಯವಸ್ಥೆ ಚೆನ್ನಾಗಿದೆ.
ನೋಡಿ, ಇಲ್ಲಿ ಶಿವಗಿರಿ ಸ್ಟೇಷನ್ ಅಂತ ಹೆಸರು ಬೋರ್ಡ್ ಇದೆ. ನಾವು ಇಲ್ಲಿ ಸ್ಟೇಷನ್ ಒಳಗಡೆ ಹೋದರೆ ಮಕ್ಕಳಿಗೆ ಆಡುವಂಥ ಎಲ್ಲ ಸೌಲಭ್ಯ ಕೂಡ ಅದ. ಟಿಕೆಟ್ ಕೊಟ್ಟು ಮಕ್ಕಳಿಗೆ ನಾವು ಇಲ್ಲಿಂದ ಟ್ರೈನ್ ಅಂತ ವಸ್ತುಗಳನ್ನು ಆಡಿಸ್ಬೋದು. ನೋಡಿ ವೀಕ್ಷಕರೇ, ನಾವಿಲ್ಲಿ ನಮ್ಮ ಮಕ್ಕಳಿಗೆ ಇವನ್ನ ಆಡಿಸ್ಬೇಕು ಅಂದ್ರೆ ಕೆಲವೊಂದು ರೂಲ್ಸ್ ಅದಾವು. ಆ ರೂಲ್ಸ್ಗಳನ್ನು ಇಲ್ಲೇ ನೋಡಿ, ಇಲ್ಲಿ ಬೋರ್ಡ್ ಮೇಲೆ ನೋಟಿಸನ್ನು ಹಾಕ್ಯಾರ. ಈ ನೋಟಿಸನ್ನು ಓದ್ಕೋಬೋದು. ಓದ್ಕೊಂಡು ಆ ನಂತರ ಮಕ್ಕಳಿಗೆ ಆಡಿಸ್ಬೋದು. ನೋಡಿ, ನಾವೀಗ ಫೈನಲ್ ಆಗಿ ಎಲ್ಲವನ್ನು ಸುತ್ತಾಕಿ ಗಾರ್ಡನ್ ನೋಡಿಕೊಂಡು ಈಗ ಹೊರಗಿನ ಪ್ಲೇಸಿಗೆ ಬಂದ್ವಿ. ಇಲ್ಲೇ ನೋಡಿ, ಈಗ ಮಕ್ಕಳಿಗೆ ಬೇಕಾದಂಥ ಆಟಿಕೆ ವಸ್ತುಗಳದಾವು, ಮತ್ತು ಪ್ರಸಾದ, ಐಬತ್ತಿ ಎಲ್ಲವೂ ಅದಾವು. ನೋಡಿ ಫ್ರೆಶ್, ಎಷ್ಟು ಚೆನ್ನಾಗಿದೆ ಈ ಒಂದು ಶಿವಗಿರಿ ಒಳಗಿನ ಪ್ಲೇಸು. ನಮಗಂತೂ ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಚಿಕ್ಕದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣಂತ್ರಿ. ಬಾಯ್.